ನಾವೀಗ ಹರಿಹರ ತಾಲೂಕು ಬನ್ನಿಕೋಡು ಗ್ರಾಮದ ಸರ್ವೆ ನಂಬರ್ 98ರಲ್ಲಿ ಇರ್ತಕ್ಕಂಥ ಈ ಒಂದು ಏನು ಕೆರೆ ಜಾಗದಲ್ಲಿ ಇದೀವಿ ನಾವು. ಅಂದರೆ ಈ ಕೆರೆ ಸರಿಸುಮಾರು 61 ಎಕರೆ 22 ಗುಂಟೆ ವಿಸ್ತೀರ್ಣ ಹೊಂದಿರತಕ್ಕಂಥ ಒಂದು ಬೃಹತ್ ಕೆರೆಯ ಮೇಲ್ಭಾಗದಲ್ಲಿ ನಾವಿದ್ದೀವಿ. ಈ ಕೆರೆ ಏನಂದರೆ ಹೋಳೆತ್ತಿರುವಂಥ ಒಂದು ವಿಚಾರದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂಥ ರವೀಂದ್ರ ಅವರು ಆರೋಪ ಮಾಡಿರ್ತಾರೆ. ಇವರ ಆರೋಪ ಏನಂದರೆ,
ಹರಿಹರ ನೀರಾವರಿ ಇಲಾಖೆ ವ್ಯಾಪ್ತಿಗೆ ಸಂಬಂಧಪಡುವ ಈ ಕೆರೆ ಹೂಳೆತ್ತಲಿಕ್ಕೆ ಅಂತೇಳಿ ಆ ಗ್ರಾಮದ ನೀರು ಬಳಕೆದಾರರ ಸಂಘದವರು ಅನುಮತಿಯನ್ನು ಪಡ್ಕೊಂಡಿರ್ತಾರೆ. ಅಂದರೆ ಈ ಕೆರೆಯ ಹೂಳೆತ್ತಬೇಕು, ಈ ಕೆರೆಯ ಹೂಳೆತ್ತೋದ್ರ ಮೂಲಕ ಅಂತರ್ಜಲ ಮಟ್ಟ ಕಾಪಾಡಿಕೊಳ್ಬೇಕು, ಅದ್ರ ಜೊತೆಗೆ ಊರಿನ ಜನ ಜಾನುವಾರುಗಳಿಗೆ ನೀರು ಉಣಿಸುವ ಕೆಲಸ ಆಗಬೇಕು, ಅದರಲ್ಲಿ ಯಾವುದೇ ಮಾತಿಲ್ಲ. ಆದರೆ ನೀರು ಬಳಕೆದಾರರ ಸಂಘದವರು ಏನು ಅನುಮತಿ ಪಡೆದಿರ್ತಾರೆ, ಅನುಮತಿ ಕೆಳಗಡೆ ಕೆಲವೊಂದು ಷರತ್ತುಗಳನ್ನು ನೀರಾವರಿ ಇಲಾಖೆಯವರು ವಿಧಿಸಿರ್ತಾರೆ. ಅಂದರೆ ಆ ಷರತ್ತುಗಳೇನಪ್ಪ, ಈಗ ಯಾವುದೇ ಕಾರಣಕ್ಕೂ ಈ ಒಂದು ಮಣ್ಣನ್ನು ವಾಣಿಜ್ಯ ಉದ್ದೇಶಕ್ಕೆ ಬಳಕೆ ಮಾಡ್ಕೊಬಾರ್ದು, ಆಮೇಲೆ ಸಂಬಂಧಪಟ್ಟ ರಸ್ತೆಗಳಿಗೆ ಹಾನಿ ಆಗಬಾರ್ದು, ತಾಯಿ ಪದರಕ್ಕೆ ಯಾವುದೇ ರೀತಿಯಲ್ಲಿ ಹಾನಿಯಾಗದ ರೀತಿಯಲ್ಲಿ ಹೋಳನ್ನು ತೆಗಿಬೇಕು ಮತ್ತು ತೆಪ್ಪದ ದೋಣಿಯ ಆಕಾರದಲ್ಲಿ ಹೋಳು ತೆಗಿಬೇಕು ಅನ್ನೋ ಷರತ್ತುಗಳು ಇರ್ತವೆ. ಆದರೆ ನೀರು ಬಳಕೆದಾರರು ಅನುಮತಿ ಪಡ್ಕೊಂಡು ಹೋದ್ಮೇಲೆ ಈ ಸಂಬಂಧಪಟ್ಟ ಈ ನೀರಾವರಿ ಇಲಾಖೆಯವರು ಸ್ಥಳಕ್ಕೆ ಹೋಗಬೇಕಿತ್ತು. ಈಗ ನಮ್ಮಿಂದ ಅನುಮತಿ ಪಡೆದಿದ್ದಾರೆ, ಅವ್ರು ಯಾವ ರೀತಿಯಲ್ಲಿ ಹೋಳು ತೆಗಿತಿದ್ದಾರೆ ಅನ್ನೋದನ್ನ ಗಮನಿಸ್ಬೇಕಿತ್ತು. ಯಾಕೆಂದರೆ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ಜನರೇ ಏನೋ ಊರಿನ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡ್ಕೊತಾರೆ ಅನ್ನೋ ಒಂದು ಉದ್ದೇಶದಿಂದ ಅನುಮತಿ ಕೊಟ್ಟ ಮೇಲೆ ಆ ಅನುಮತಿ ಪಡೆದುಕೊಂಡವರು ತಮ್ಮಿಂದ ಪಡೆದಂಥ ಅನುಮತಿಯಲ್ಲಿರ್ತಕ್ಕಂಥ ಷರತ್ತುಗಳನ್ನು ಉಲ್ಲಂಘನೆ ಮಾಡ್ತಿದ್ದಾರಾ, ನಮ್ಮಿಂದ ಅನುಮತಿ ಪಡ್ಕೊಂಡು ಬೇರೆ ರೀತಿಯಲ್ಲಿ ಏನಾದರೂ ಆ ಅನುಮತಿ ಪತ್ರ ಹಿಡ್ಕೊಂಡು ದುರ್ಬಳಕೆ ಮಾಡ್ಕೊತ ಇದ್ದಾರಾ, ಈ ಎಲ್ಲ ಅಂಶಗಳನ್ನು ಗಮನಿಸ್ಲಿಕ್ಕಾದರೂ ಈ ನೀರಾವರಿ ಇಲಾಖೆಯವರು ಆ ಒಂದು ಬನ್ನಿಕೋಡಿನ ಚಂದಪ್ಪ ಕೆರೆಗೆ ಭೇಟಿ ನೀಡಬೇಕಿತ್ತು. ಆದರೆ ಅವರು ಆ ಕೆಲಸ ಮಾಡಲಿಲ್ಲ. ಆದರೆ ಇಲ್ಲಿ ಏನಾಗಿದೆ, ಅನುಮತಿ ಪಡೆದಂಥ ಉದ್ದೇಶ ಈಡೇರಲಿಲ್ಲ. ಅಂದರೆ ವಾಣಿಜ್ಯ ಉದ್ದೇಶಕ್ಕಾಗಿ ಈ ಒಂದು ಮಣ್ಣನ್ನು ಬಳಕೆ ಮಾಡ್ಕೊತಿದ್ರು, ಅಂದರೆ ಈ ಕೆರೆಯನ್ನು ಬಳಕೆ ಮಾಡ್ಕೊಂಡ್ರು. ಅಂದರೆ ಈ ಕೆರೆಯ ಹೂಳೆತ್ತಬೇಕು ಅನ್ನೋದು ಯಾರಿಗೂ ಇಲ್ಲ. ಈ ಕೆರೆಯಲ್ಲಿರ್ತಕ್ಕಂಥ ಫಲವತ್ತಾದ ಮಣ್ಣನ್ನು ವಾಣಿಜ್ಯ ಉದ್ದೇಶಕ್ಕೆ ಬಳಸ್ಕೊಬೇಕು ಅನ್ನೋದೇ ಇತ್ತು. ಅಂದರೆ ರೈತರು ಅವರ ತೋಟ ಗದ್ದೆಗಳಿಗೆ ಬೇಕಾದಂಥ ಫಲವತ್ತಾದ ಮಣ್ಣನ್ನು ಬಳಸ್ಕೊಂಡ ನಂತರ ಕೆಳಗಡೆ ಏನು ಬರ್ತಿದೆ ಅಂದರೆ ಇಟ್ಟಿಗೆ ಬತ್ತಿ ಬಳಸ್ಕೊಳೋದು, ಇಟ್ಟಿಗೆ ಬತ್ತಿಯರು ತಗೊಂಡೋದ್ರು. ಆಮೇಲೆ ವಾಣಿಜ್ಯ ಅಂದರೆ ಉದ್ದೇಶಕ್ಕಾಗಿ ಅಂತ ಹೇಳಿದಾಗ ಇಟ್ಟಿಗೆ ಬತ್ತಿನೂ ಬಂತು, ರಿಯಲ್ ಎಸ್ಟೇಟ್ನವರು ದೊಡ್ಡ ದೊಡ್ಡ ಲೇಔಟ್ನವರು, ಆಮೇಲೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡ್ತಕ್ಕಂಥವ್ರು, ಇವರೆಲ್ಲರೂ ಈ ಒಂದು ಕೆರೆಯಿಂದ ಮಣ್ಣನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದರು. ಅಂದರೆ ಕೆರೆಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಕೆರೆ ಹೋಳನ್ನು ಎತ್ತಿದ್ರು. ಅಂದರೆ ಇಟ್ಟಿಗೆ ಬತ್ತಿಯನ್ನು ಬಂದ ಅವ್ರಿಗೆ ಬೇಕಾದಂಥ ಆ ಇಟ್ಟಿಗೆ ಬತ್ತಿಗೆ ಬೇಕಾದಂಥ ಮಣ್ಣನ್ನು ಅಲ್ಲೆಲ್ಲೋ ಒಂದು ಕಡೆ ತೆಗಿಲಿಕ್ಕೆ ಶುರು ಮಾಡಿದರು. ರಿಯಲ್ ಎಸ್ಟೇಟ್ನವ್ರು ಬಂದರು, ಅವ್ರಿಗೆ ಬೇಕಾದಂಥ ಮಣ್ಣನ್ನು ತೆಗಿಲಿಕ್ಕೆ ಈ ಕಡೆ ಒಂದೆಲ್ಲೋ ಒಂದು ಕಡೆ ಪ್ರಾರಂಭ ಮಾಡಿದರು. ಆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡ್ತಕ್ಕಂಥವ್ರು ಬಂದರು, ಅವರಿಗೆ ಕಟಕ್ ಮಣ್ಣು ಬೇಕಿತ್ತು ಅಂತ ಕಟಕ್ ಮಣ್ಣು ಎಲ್ಲಿ ಸಿಗತ್ತೆ ಅಲ್ಲಿ ತಗೊಂಡ್ರು. ಅಂದರೆ ಇಲ್ಲಿ ಏನಾಯಿತು, ವ್ಯವಸ್ಥಿತವಾಗಿ ಕೆರೆ ಹೋಳೆತ್ತದನ್ನ ಮರ್ತು ಬಿಟ್ರು. ವಾಣಿಜ್ಯ ಉದ್ದೇಶಕ್ಕೆ ಬೇಕಾದಂಥ ಮಣ್ಣನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಅವ್ರ ಅನುಕೂಲ ಆದಂಥ ಮಣ್ಣನ್ನು ತೆಗೆದುಕೊಂಡು ಎಲ್ಲಿ ಬೇಕಲ್ಲಿ ಆ ಮೂಲೆಯಲ್ಲಿ ಒಂದು ಕಡೆ ತೆಗೆದ್ರು, ಈ ಮೂಲೆಯಲ್ಲಿ ತೆಗೆದ್ರು, ಈ ಕಡೆ ತೆಗೆದ್ರು. ಒಟ್ಟು ಅವರ ಒಂದು ಸ್ವಾರ್ಥಕ್ಕೋಸ್ಕರ, ಅವರ ಒಂದು ಲಾಭಕ್ಕೋಸ್ಕರ ಈ ಕೆರೆಯನ್ನು ಬಳಸ್ಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದರು. ಈ ವಿಚಾರವನ್ನು ಗಮನಿಸಿದಂಥ ಏನು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂಥ ರವೀಂದ್ರ ಸಾರಥಿ ಅವರು ಕೂಡಲೇ ಆ ಒಂದು ಕೆರೆಯ ಒಂದು ಅಭಿವೃದ್ಧಿ ಕಾಮಗಾರಿಯನ್ನು ನಿಲ್ಲಿಸುವಂತೆ ಆ ಸ್ಥಳಕ್ಕೆ ಹೋಗಿ ನಿಲ್ಲಿಸಿದರು. ಆ ಸಂದರ್ಭದಲ್ಲಿ ಸಂಬಂಧಪಟ್ಟ ಕಂದಾಯ ಇಲಾಖೆಯ ಅವರು ಆದಂಥ ವಿಲೇಜ್ ಅಕೌಂಟ್ರು ಬಂದರು, ಪೊಲೀಸ್ ಇಲಾಖೆಯವರು ಬಂದರು. ಆ ನಂತರ ನೀರಾವರಿ ಇಲಾಖೆಗೂ ತಿಳಿಸಲಾಯ್ತು. ನೀರಾವರಿ ಇಲಾಖೆಯವರು ಎಂಥ ಈ ಒಂದು ಕೆರೆ ವಿಚಾರದಲ್ಲಿ ನಾಟಕ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಂದರೆ, ಇವರೇ ಆ ಅನುಮತಿಯನ್ನು ಸೃಷ್ಟಿ ಮಾಡಿದ್ದು ಇವರೇ, ಆ ಮಣ್ಣನ್ನು ತೆಗೆದಾಗ ಇಷ್ಟು ಪರ್ಸೆಂಟೇಜ್ ಬರಬೇಕು ಅನ್ನೋ ಒಂದು ಸ್ವಾರ್ಥದಿಂದ ಈ ಕೆರೆಯನ್ನು ಬಳಸ್ಕೊಂಡಿದ್ದು ಇವರೇ. ಅಂದರೆ ಇವರು ತಮಗೇನು ಗೊತ್ತಿಲ್ಲದವ್ರ ಥರ ನಾಟಕ ಮಾಡಕತ್ತರು. ಅಂದರೆ ನಾವು ನಿಲ್ಸಿದೀವಿ ರೀ, ಅಲ್ಲಿ ಯಾವುದೇ ರೀತಿಯ ಮಣ್ಣು ತೆಗಿತಿಲ್ಲಲ್ರಿ ಅಂತ ಹೇಳೋರು ಕೇಳಿದಾಗ. ಆದರೆ ಅಲ್ಲಿ ಕಾಮಗಾರಿ ನಡೀತಾನೇ ಇತ್ತು. ಆ ನಂತರ ಊರಿನ ಗ್ರಾಮಸ್ಥರು ಮತ್ತು ಮಣ್ಣು ತೆಗೆಯೋರ ನಡುವೆ ಗಲಾಟೆನೂ ಆಯಿತು, ಕೈ ಕೈ ಮಿಲಾಯಿಸೋ ಹಂತಕ್ಕೂ ಹೋತು. ತದನಂತರ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟು ತೆಗೆದುಕೊಳ್ಳೋಕೆ ಆಯಿತು. ಆ ನಂತರ ಸುತ್ತ ಮತ್ತೊಂದು 4 ದಿನ ಬಿಟ್ಟು ಮತ್ತೆ ಮಣ್ಣನ್ನು ತೆಗಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಂದರೆ ನದಿಯ ತಾಯಿ ಪದರಕ್ಕೆ ಹಾನಿಯಾಗೋ ರೀತಿಯಲ್ಲಿ, ಅಂದರೆ ಮದರ್ ಲೇಯರಿಗೆ ಹಾನಿಯಾಗೋ ರೀತಿಯಲ್ಲಿ ಕೆರೆಯ ಮಣ್ಣನ್ನು ತೆಗೆಯಲಾಯಿತು. ನೋಡ್ತಾ ಇದ್ದೀರಲ್ಲ ಇಲ್ಲಿ ಈ ದೃಶ್ಯಾವಳಿಯನ್ನು ಯಾವ ರೀತಿಯಲ್ಲಿ ಮಣ್ಣು ತೆಗೆದಿದ್ದಾರೆ ನೋಡ್ರಿ. ಇದು ಹೋಳನ್ನು ಅವರು ಇಲ್ಲಿ ಬಂದು ಇಟ್ಟಿಗೆ ಬತ್ತೀರ ಅವ್ರಿಗೆ ಬೇಕಾದಂಥ ಮಣ್ಣು ಒಯ್ತಕ್ಕಂಥ ದೃಶ್ಯ ಇದು. ಅಂದರೆ ತಾಯಿಯ ಪದರಕ್ಕೆ ಯಾವುದೇ ಒಂದು ಕೆರೆಯ ಹೋಳನ್ನು ಎತ್ತಬೇಕಾದ್ರೆ ತಾಯಿ ಪದರಕ್ಕೆ ಹಾನಿ ಆಗದೆ ರೀತಿಯಲ್ಲಿ ಹೋಳು ತೆಗಿಬೇಕು ಅಂತ ಇದೆ. ಅಂದರೆ ಮದರ್ ಲೇಯರಿಗೆ ಯಾವುದೇ ರೀತಿಯಲ್ಲಿ ಹಾನಿ ಆಗಬಾರ್ದು, ಮತ್ತು ಅಂತರ್ಜಲ ಮಟ್ಟವನ್ನು ಕಾಪಾಡಿಕೊಳ್ಳೋ ರೀತಿಯಲ್ಲಿ ಇರಬೇಕು. ಅಂದರೆ ಯಾವುದೇ ರೀತಿಯಲ್ಲೂ ನದಿಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ, ಅದ್ರ ಜೊತೆಗೆ ತೆಪ್ಪದ ದೋಣಿಯ ಆಕಾರದಲ್ಲಿ ನದಿಯ ಹೋಳನ್ನು ತೆಗಿಬೇಕಂತ ಇರೋದು. ಅಂದರೆ ತಾಯಿ ಪದರಕ್ಕೆ ಹಾನಿಯಾಗದೆ ತೆಪ್ಪದ ದೋಣಿ ಆಕಾರದಲ್ಲಿ ನದಿಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಹೋಳನ್ನು ತೆಗಿಬೇಕು. ಆ ಮೂಲಕ ಅಂತರ್ಜಲ ಮಟ್ಟ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಮತ್ತು ಊರಿನ ಜನ ಜಾನುವಾರುಗಳಿಗೆ ನೀರು ಉಣಿಸ್ಲಿಕ್ಕೆ ಅನುಕೂಲ ಆಗತ್ತೆ. ಇಲ್ಲಿ ಆ ಉದ್ದೇಶ ಯಾರಿಗೂ ಇರಲಿಲ್ಲ. ಇಲ್ಲೇನಿತ್ತು, ಈ ಕೆರೆಯ ಮಣ್ಣನ್ನು ವಾಣಿಜ್ಯ ಉದ್ದೇಶಕ್ಕೆ ಬಳಸ್ಕೊಬೇಕು ಅನ್ನೋದೇ ಇತ್ತು. ಹಾಗಾಗಿ ಅವ್ರು ಏನು ಮಾಡಿದರು, ನದಿಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ತಮಗೆ ಮನಸ್ಸಿಗೆ ಬಂದಂಗೆ ಮಣ್ಣನ್ನು ತೆಗಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಸಂಬಂಧ ಮತ್ತೊಂದಿದೆ, ಈ ಭೂ ಮತ್ತು ಗಣಿ ಇಲಾಖೆಗೆ ಈ ಮಣ್ಣನ್ನು ಸಾಗಾಣಿಕೆ ಮಾಡ್ಕೊಬೇಕಾದ್ರೆ ಭೂ ಮತ್ತು ಗಣಿ ಇಲಾಖೆಗೆ ರಾಜಧನವನ್ನು ಪಾವತಿ ಮಾಡಬೇಕು ಅನ್ನೋದು ಇದೆ. ಅಂದರೆ ಭೂ ಮತ್ತು ಗಣಿ ಇಲಾಖೆಯ ಪಾತ್ರನೂ ಇರುತ್ತೆ. ಆದರೆ ಇಲ್ಲಿ ಭೂ ಮತ್ತು ಗಣಿ ಇಲಾಖೆಯವ್ರ ಗಮನಕ್ಕೆ ಇರಲಿಲ್ಲ. ಸೊ ನಾವು ಮಾಧ್ಯಮದವರು ಅವ್ರಿಗೆ ಫೋನ್ ಮಾಡಿ ತಿಳಿಸಿದಾಗ ಅವರು ನಮ್ಮ ಗಮನಕ್ಕಿಲ್ಲ, ಕೂಡಲೇ ನಾವು ಸಂಬಂಧಪಟ್ಟವರಿಗೆ ಮಾಹಿತಿಯನ್ನು ರವಾನೆ ಮಾಡ್ತೀವಿ ಮತ್ತು ಮಾಹಿತಿಯನ್ನು ಪಡೆಯುವಂಥ ಒಂದು ಪ್ರಯತ್ನ ಮಾಡ್ತೀವಿ ಅಂದರು. ಅವರು ತದನಂತರ ಅವರೇ ಸಹ ಈ ಪೊಲೀಸ್ ಇಲಾಖೆಯವರಿಗೆ ಮಾಹಿತಿ ನೀಡಿ ಈ ಒಂದು ಕೆರೆ ಕಾಮಗಾರಿಯನ್ನು ನಿಲ್ಲಿಸಲಿಕ್ಕೆ ತಾಕೀತು ಮಾಡಿರ್ತಾರೆ. ಅಂದರೆ ಇಲ್ಲಿ ಏನಾಗಿದೆ ಅಂದರೆ, ಕಂದಾಯ ಇಲಾಖೆಯೂ ನಿರ್ಲಕ್ಷ್ಯ ಹೋಯಿತು, ನೀರಾವರಿ ಇಲಾಖೆ ಲಾಭ ಮಾಡ್ಕೊಳ್ಲಿಕ್ಕೆ ಹೋಯಿತು. ಆ ಲಾಭ, ಈ ಕಂದಾಯ ಇಲಾಖೆಯ ನಿರ್ಲಕ್ಷ್ಯ ಮತ್ತು ನೀರಾವರಿ ಇಲಾಖೆಯ ಲಾಭದ ಪರಿಣಾಮ ಈ ಕೆರೆಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆನೂ ಬಂತು ಮತ್ತು ಇದನ್ನು ಇದರಿಂದ ಇರ್ತಕ್ಕಂಥ ಮಣ್ಣನ್ನು ವಾಣಿಜ್ಯ ಉದ್ದೇಶಕ್ಕೆ ಬಳಸ್ಕೊಳ್ಳಲಿಕ್ಕೆ ಅನುಕೂಲನ ಮಾಡಿಕೊಂಡ್ರು. ಆ ಮೂಲಕ ನದಿಯ ತಾಯಿ ಪದರಕ್ಕೆ ಹಾನಿ ಉಂಟಾಯಿತು. ಈ ನದಿಯ ತಾಯಿ ಪದರಕ್ಕೆ ಹಾನಿ ಉಂಟಾದಾಗ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕಾಗ್ತೈತೆ. ಯಾರಿರ್ತಾರೆ? ಮೊದಲನೇದಾಗಿ ನೀರಾವರಿ ಇಲಾಖೆಯವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಯಾಕೆಂದರೆ ಅವರ ಒಂದು ಬೇಜವಾಬ್ದಾರಿತನ, ನಿರ್ಲಕ್ಷ್ಯದ ಪರಿಣಾಮ ಈ ಒಂದು ಕೆರೆ ಈ ತನ್ನ ಒಂದು ನೈಸರ್ಗಿಕ ಸೌಂದರ್ಯವನ್ನು ಕಳ್ಕೊಂಡು ಯಾವ ರೀತಿಯಲ್ಲಿ ಅನಾಥವಾಗಿದೆ ನೋಡಿ. ಅಂದರೆ ಭೂತಾಯಿಯ ಗರ್ಭವನ್ನು ಸೀಳಲು ಹೊರಟಂಥ ಆ ಒಂದು ಏನು ಯಾರಿಗೆ ಅನುಮತಿ ಕೊಟ್ಟಿದ್ರು, ಯಾರು ಇಲ್ಲಿ ಇದು ಮಾಡಿದ್ರು, ಅವರು ಎಲ್ಲರಿಗಿಂತ ಹೆಚ್ಚಾಗಿ ನೀರಾವರಿ ಇಲಾಖೆ ಜವಾಬ್ದಾರಿಯಾಗಿರುತ್ತೆ. ಅವ್ರಿಗೆ ಆ ಕೂಡಲೇ ಆ ನೀರಾವರಿ ಇಲಾಖೆಯವರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಂಡಾಗ ಮಾತ್ರ ಇದರ ಒಂದು ಸತ್ಯಾಸತ್ಯ ಹೊರ ಬರಲಿಕ್ಕೆ ಸಾಧ್ಯ ಆಗತ್ತೆ. ನೋಡಿ ಯಾವ ರೀತಿಯಲ್ಲಿ ಈ ಮಣ್ಣನ್ನು ತೆಗೆದಿದ್ದಾರೆ. ಇದು ನಿಜವಾದ ಓಳೆತ್ತ ಉದ್ದೇಶ ಇದೆಯಾ? ಕೆರೆಯ ಓಳೆತ್ತಬೇಕು ಅನ್ನೋ ನಿಜವಾದ ಒಂದು ಉದ್ದೇಶ ಇತ್ತ ಹಂಗಾರೆ? ನಿಜವಾದ ಒಂದು ಓಳೆ ಎತ್ತಲೇಬೇಕು ಅನ್ನೋದಾಗಿದ್ರೆ ವ್ಯವಸ್ಥಿತವಾಗಿ ಒಂದು ಕಡೆಯಿಂದ ನೀಟಾಗಿ ತೆಪ್ಪದ ದೋಣಿ ಆಕಾರದಲ್ಲಿ ಓಳೆ ಎತ್ಬೋದಿತ್ತಲ್ಲ. ಇಲ್ಲಿ ಏನಾಗಿದೆ, ತನಗೆ ಬೇಕಾದಂಥ ಮಣ್ಣನ್ನು ಒಯ್ಯುವಂಥ ಉದ್ದೇಶ ಇದೆ, ಇಲ್ಲಿ ಸ್ವಾರ್ಥ ಇದೆ. ಇಲ್ಲಿ ಇಟಾಚಿ ಯಂತ್ರದ ಮೂಲಕ ತಮಗೆ ಬೇಕಾದಂಥ ಇಟ್ಟಿಗೆ ಬತ್ತಿ, ಇಲ್ಲಿ ಆಗಲೇ ಸಾವಿರಾರು ಲೋಡ್ಗಟ್ಟಲೆ ಮಣ್ಣು ಇಟ್ಟಿಗೆ ಬತ್ತಿಗೆ ಸಾಗಾಣಿಕೆ ಆಗಿದೆ. ಇದ್ರ ಬಗ್ಗೆನೂ ತನಿಖೆ ಆಗಬೇಕಾಗತ್ತೆ. ಈಗಾಗಲೇ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ನವರು ಸುತ್ತ ಇಲ್ಲಿನ ಮಣ್ಣನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅಂದರೆ ಇಲ್ಲಿ ಕಂದಾಯ ಇಲಾಖೆಯನ್ನು ತನಿಖೆಗೊಳಪಡಿಸಬೇಕು, ನೀರಾವರಿ ಇಲಾಖೆಯನ್ನು ತನಿಖೆಗೊಳಪಡಿಸಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಏನಾಗಿದೆ, ಇವರ ಒಂದು ಅನುಮತಿಯ ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿರ್ತವೆ. ಕಾಣದ ಕೈಗಳು ಕೆಲಸ ಮಾಡಿದಾಗ ಎಲ್ಲೋ ಒಂದು ಕಡೆ ಭೂತಾಯಿ ಒಡಲನ್ನು ಬಗಿಲಿಕ್ಕೆ ಕೆಲವರು ಮುಂದಾಗ್ತಾರೆ. ಭೂತಾಯಿಯ ಒಡಲನ್ನು ಬಗೆದು ಆ ಭೂತಾಯಿಯ ಗರ್ಭವನ್ನು ಸೀಳದು ಕಾನೂನು ರೀತಿಯಲ್ಲಿ ಅಪರಾಧ ಆಗತ್ತೆ. ಆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಇಲ್ಲಿ ಓಳೆತ್ತಬೇಕಿತ್ತು, ಆದರೆ ಅದಾಗಿಲ್ಲ. ಕೂಡಲೇ ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ಏನು ಈ ಕೆರೆಯ ತಾಯಿ ಪದರಕ್ಕೆ ಹಾನಿ ಉಂಟು ಮಾಡಿ ಏನು ಇಲ್ಲಿನ ಮಣ್ಣನ್ನು ವಾಣಿಜ್ಯ ಉದ್ದೇಶಕ್ಕೆ ಬಳಸ್ಕೊಂಡ್ರು, ಈ ಒಂದು ನದಿಯ ನೈಸರ್ಗಿಕ ಸೌಂದರ್ಯಕ್ಕೆ ಏನು ಕುತ್ತು ತಂದಿದ್ದಾರೆ, ಅವರ ಮೇಲೆ ಕಾನೂನು ರೀತಿ ವ್ಯಾಪ್ತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು. ಕೆರೆ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಕೂಡಲೇ ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ನಮ್ಮ Mandara News ಸುದ್ದಿವಾಹಿನಿಯ ಆಶಯ ಆಗಿದೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಕೆರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಗ್ರವಾದ ಒಂದು ತನಿಖೆ ನಡೆಸಬೇಕು.
ಮಾಡ್ಬೇಕು.
ಅವರ ಆರೋಪ ಏನಂದರೆ, ಇದು ಯಾವುದೇ ಇಲಾಖೆಯಿಂದನೂ ನಡೆಸ್ತಾ ಇಲ್ಲ ಮತ್ತು ಯಾವುದೇ ಅನುಮತಿ ಇಲ್ಲದೆ ಈ ಒಂದು ಕೆರೆ ಹೂಳೆತ್ತಂಥ ಒಂದು ವಿಚಾರ ಆಗಿದೆ.
ಸರ್ವೆ
ಮತ್ತು ಇವ್ರದ್ದು ಇನ್ನೊಂದು ಏನಂದರೆ ಸರ್ವೆ ಆಗಬೇಕು ಇದು ಅಂತ, ಅಂದರೆ ಈ ಕೆರೆ ಎಲ್ಲ ಒಂದು ಕಡೆ ಒತ್ತುವರಿ ಆಗಿದೆ ಅನ್ನೋ ಒಂದು ಆರೋಪನೂ ಅವರು ಮಾಡ್ತಾ ಇದ್ದಾರೆ.
ಸರ್ವೆ ಆಗ್ಬೇಕು. ಭಾಳ ಭಾಳ ಒತ್ತು.
ಹಾಗಾಗಿ ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ನೀರಾವರಿ ಇಲಾಖೆಯವರಿಗೆ, ಭೂ ಮತ್ತು ಗಣಿ ಇಲಾಖೆಯವರಿಗೆ ತಮ್ಮ ಒಂದು ವ್ಯಾಪ್ತಿಯಲ್ಲಿ ಒಂದು ಖಡಕ್ಕಾದ ಒಂದು ಸೂಚನೆಯನ್ನು ನೀಡಿ, ಈ ಕೆರೆಯಲ್ಲಿ ಏನು ಇದುವರೆಗೂ ಹೂಳೆತ್ತಿದ್ದಾರೆ, ಈ ಕೆರೆಯ ಮಣ್ಣು ಯಾವ ರೀತಿ ಸಾಗಾಣಿಕೆ ಇದೆ, ಇದೇನಾದರೂ ರಾಜ್ಯಧನವನ್ನು ಪಾವತಿಸಿಕೊಂಡು ಮಣ್ಣು ಕೊಟ್ಟಿದ್ದೀರೋ ಹಾಗೆ ಉಚಿತವಾಗಿ ಕೊಟ್ಟಿದ್ದೀರೋ, ಇವೆಲ್ಲ ವಿಚಾರಗಳನ್ನು ಸಮಗ್ರವಾಗಿ ತನಿಖೆ ನಡೆಸಬೇಕು. ತಪ್ಪಿತಸ್ಥರು ಯಾರೇ ಆಗಿರ್ಬೋದು ಅವರನ್ನು ಸರ್ಕಾರದ ಕಾನೂನು ವ್ಯಾಪ್ತಿಯಲ್ಲಿ ಶಿಕ್ಷೆ ಆಗಬೇಕು ಅನ್ನೋದು ರವೀಂದ್ರ ಅವರ ಒಂದು ಆಗ್ರಹ ಆಗಿದೆ.